Hi friends, welcome to GK Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ.
ಯಾವ ಪ್ರಾಣಿ ತನ್ನ ಜೀವಿತಾವಧಿಯಲ್ಲಿ ನೀರಿಲ್ಲದೆ ಬದುಕಬಲ್ಲದು? ಆಪ್ಷನ್ಸ್: ಎ ಕಾಂಗರು ಇಲಿ, ಬಿ ಆನೆ, ಸಿ ಒಂಟೆ, ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಕಾಂಗರು ಇಲಿ. ಯಾವ ದೇಶದಲ್ಲಿ ಹೆಚ್ಚು ಸಸ್ಯಾಹಾರಿ ಜನರು ವಾಸಿಸುತ್ತಾರೆ? Options: A Bharat, B Japan, C Australia, D Thailand. ಸರಿಯಾದ ಉತ್ತರ ಆಪ್ಷನ್ಸ್ ಎ ಭಾರತ. ಭಾರತದಲ್ಲಿ ಹೆಚ್ಚಿನ ಸಸ್ಯಾಹಾರಿ ಜನರು ವಾಸಿಸುತ್ತಿದ್ದಾರೆ. ಇರುವೆ ಇಲ್ಲದ ದೇಶ ಯಾವುದು? Options: A China, B Japan, C Greenland, D Thailand. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ಲ್ಯಾಂಡ್. ಯಾವ ಹಣ್ಣು ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿದೆ? ಆಪ್ಷನ್ಸ್: ಎ ಕಿತ್ತಳೆ ಹಣ್ಣು, ಬಿ ಸೇಬು, ಸಿ ಕಿವಿ ಹಣ್ಣು, ಡಿ ದಾಳಿಂಬೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ ಹಣ್ಣು. ಕಿವಿ ಹಣ್ಣಿನಲ್ಲಿ ಹೆಚ್ಚಿನ ಕ್ಯಾಲ್ಸಿಯಂ ಇದೆ. ವಿಶ್ವದ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಹುಲಿ, ಬಿ ಚಿರತೆ, ಸಿ ಜೀಬ್ರಾ, ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಚಿರತೆ. ಚಿರತೆಯು ಅತ್ಯಂತ ವೇಗವಾಗಿ ಓಡುವ ಪ್ರಾಣಿಯಾಗಿದೆ. ಭಾರತದಲ್ಲಿ ಕೊನೆಯ ಸೂರ್ಯಾಸ್ತ ಎಲ್ಲಿ ಆಗುತ್ತದೆ? Options: A Kolkata, B Rajasthan, C Maharashtra, D Gujarat. ಸರಿಯಾದ ಉತ್ತರ options D Gujarat.
Thank you for watching.